ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಇರಲಿ ಅಂತ ಅಂದ್ಬಿಟ್ಟು ಮೆಣಸಿಕಾಯಿ ಬಜ್ಜಿನ ಒಂಚೂರು ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಈ ಥರ ಕಟ್ ಮಾಡಿದ್ದೆ. ಯೂಶ್ವಲಿ ಎಲ್ಲರೂ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಮಾಡ್ತಾರೆ, ನಾನು ಒಂಚೂರು ರಿಂಗ್ ರಿಂಗ್ ಥರ ಕಟ್ ಮಾಡಿಬಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ನಾನೆಲ್ಲೋ ಇನ್ಸ್ಟಾದಲ್ಲಿ ನೋಡಿದ್ದೆ, ಎಣ್ಣೆಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಜಾಸ್ತಿ ಎಣ್ಣೆ ಏನಾದರೂ ಫ್ರೈ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆ ಕುಡಿಯಲ್ಲ ಅಂತ. ಅದಕ್ಕೆ ತಡಿ ನೋಡೋಣ ಅಂತಂದ್ಬಿಟ್ಟು ಸ್ವಲ್ಪ ಎಣ್ಣೆಗೆ ಉಪ್ಪು ಹಾಕಿದೆ. ಬಟ್ ಅದೇನು ನನಗೆ ವರ್ಕ್ ಆಯಿತು ಅಂತ ಏನು ಅನ್ನಿಸ್ಲಿಲ್ಲ, ಅದು ಎಣ್ಣೆ ಎಲ್ಲ ಕುಡ್ತಿತ್ತು.
ಹುಲಿ ಸೂಟ್ ಮಾಡ್ತಿದ್ದೀನಿ.
ಹುಲಿನ ಶೂಟ್ ಮಾಡ್ತಿದ್ಯಾ?
ಹ್ಮ್ ಹ್ಮ್ ಯಾರಿಗೆ?
ಅಯ್ಯಪ್ಪ, ಭಯ ಆಗಲ್ವಾ ನಿಂಗೆ? ನಿನಗೆ ಹುಲಿ ಶೂಟ್ ಮಾಡಕ್ಕೆ ಭಯ ಆಗಲ್ವಾ?
ಯಾಕೆ? ಯಾಕೆ?
ಏ ಹೋಗೋ.
ಯಾರಿಗೆ?
ನಾನು ತುಂಬ ಖಾರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ಇರೋ ಸೀಡ್ಸ್ ಎಲ್ಲ ತೆಗ್ದಾಕ್ಬಿಟ್ಟಿದ್ದೆ. ಯಾಕಂದರೆ ಇವನಿಗೂ ಕೊಡ್ತಿದ್ನಲ್ವ ಪುನರ್ವಂಗು. ಸೊ ಸಿ ಸೀಡ್ಸ್ ಇದ್ದರೆ ಸ್ವಲ್ಪ ಖಾರ ಜಾಸ್ತಿನೇ ಇರುತ್ತೆ, ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಅಂದರೆ ಜಾಸ್ತಿ ನಾನು ಕಡಲೆ ಹಿಟ್ಟೆಲ್ಲ ಹಾಕ್ಕೊಳ್ಳಲ್ಲ, ಸ್ವಲ್ಪ ಮಾತ್ರ ಜಸ್ಟ್ ಒಂದು ಲೇಯರ್ ಅಷ್ಟೇ ಅದು ಇರಬೇಕು. ಸೊ ಆ ಥರ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಎರಡನ್ನೂ ಈಕ್ವಲ್ಲಾಗಿ ತೊಗೊಂಡು ಮಾಡ್ತೀನಿ. ಸೊ ಫೈನಲಿ ತಿನ್ನೋದಕ್ಕೆ ಇವಾಗ ರೆಡಿ ಆಗಿದೆ. ಸೊ ಆಮೇಲಿಂದ ಒಂದು ಪಾರ್ಸಲ್ ಬಂದಿತ್ತು. ಅದೇನಪ್ಪ ಅಂದರೆ ಒಂದು ಕ್ಲಾಕ್ನ ತರಿಸಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಫುಲ್ಲು ಹಾರ್ಟ್, ತುಂಬ ಹಾರ್ಟ್ಗಳು ಕೊಟ್ಟಿದ್ದರು. ದೊಡ್ಡದು ದೊಡ್ಡ ಸೈಜಿಂದ ಹಿಡಿದು ಚಿಕ್ಕ ಸೈಜ್ವರೆಗೂ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿ ಹಾರ್ಟ್ನ ಕೊಟ್ಟಿದ್ದರು. ಅದನ್ನು ಗೋಡೆಗೆ ಸ್ಟಿಕ್ ಮಾಡೋದಕ್ಕೆ ಅವರೇನೆ ಹಿಂದ್ಗಡೆ ಡಬಲ್ ಸೈಡ್ ಗಮ್ ಟೇಪ್ ಕೂಡ ಪ್ರೊವೈಡ್ ಮಾಡಿದರು. ಅದು ಚೆನ್ನಾಗಿತ್ತು, ನನಗೆ ಎಲ್ಲ ತುಂಬ ಇಷ್ಟ ಆಯಿತು.
ಕ
ಗಡಿಯಾರದ್ದು ಮುಳ್ಳೆದಿರುತ್ತಲ್ಲ ಅದೆಲ್ಲ ತೆಗೆದ್ಬಿಟ್ಟಿದ್ರು, ನಾವೇ ಅದನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಪ್ರತಿಯೊಂದು ಕೂಡ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ. ಸೊ ಫೈನಲಾಗಿ ಅರೇಂಜ್ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ಒಂದು ನಾನು ಪಿಕ್ಚರ್ ಹಾಕ್ತೀನಿ. ನಾನು ಗೋಡೆನ ಹಾಕಿರಲಿಲ್ಲ ಗೋಡೆಗೆ, ಸೊ ಅಲ್ಲಿದ್ದಿದ್ದು ಒಂದು ಪಿಕ್ಚರ್ ಇದೆ ನನ್ನ ಹತ್ರ, ಅದೊಂದು ಪಿಕ್ಚರ್ನ ಹಾಕ್ತೀನಿ ನಿಮಗೆ. ಈ ಪ್ರಾಡಕ್ಟ್ ಏನಾದರೂ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಅದ್ರ ಜೊತೆಗೆ ಇದೊಂದು ಐಟಮ್ ತರಿಸಿದ್ದೆ, ನನಗಿದು ತುಂಬಾ ಇಷ್ಟ ಆಯಿತು. ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳು, ಅದರಲ್ಲೂ ಹೆಣ್ಮಕ್ಳಿದ್ರಂತೂ ಇದು ತುಂಬಾ ಯೂಸ್ ಆಗುತ್ತೆ. ಸೊ ನನ್ನ ಫ್ರೆಂಡ್ ಮಗಳದ್ದು ಬರ್ಡೇ ಇತ್ತು, ಅದಕ್ಕೆ ಗಿಫ್ಟ್ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ತರಿಸಿದ್ದೆ. ಅದು ಕರೆಕ್ಟಾಗಿ ಬರ್ಡೇ ದಿವಸನೇ ಬಂತು. ಅದು ಚೆಕ್ ಮಾಡ್ಕೊತಿದ್ದೆ ಅದು ಹೇಗಿದೆ ಏನು ಅಂತ. So full colour colour rubber bands ಎಲ್ಲ ಇತ್ತು, ಕ್ಲಿಪ್ಸ್ ಇತ್ತು.
ಹ್ಮ್
ಸುಮ್ಮನಿರಪ್ಪ. ಸೊ ನನಗಂತೂ ಇಷ್ಟ ಆಯಿತು. ನನಗಂತೂ ಹೆಣ್ಮಗು ಇಲ್ಲ, ನನಗೆ ಈ ಥರದ್ದೆಲ್ಲ ನೋಡಿದಾಗ ಅಯ್ಯೋ ನನಗೂ ಒಂದು ಹೆಣ್ಮಗು ಇದ್ದಿದ್ರೆ ಅಂತ ಆಸೆ ಆಗುತ್ತೆ.
ಹ್ಮ್
ಸೊ ಅದಾದಮೇಲೆ ಒಂದು ಸೊಂಟಕ್ಕೆ ಅಂತ ಒಂದು ಡಾಬ್ ತರಿಸಿದ್ದೆ. ಇವಾಗ ನೆಕ್ಸ್ಟ್ ಮಂತ್ ಮದುವೆ ಇದೆಯಲ್ಲ, ಹಂಗಾಗಿ ಇದೊಂದು ತರಿಸ್ಕೊಂಡಿದ್ದೆ.
ನಾನು ಮಾತಾಡ್ತೀನಿ.
ಫುಲ್ಲು ಶೈನಿಂಗ್ ಇದೆ, ಅದು ನಂಗೆ ತುಂಬಾ ಇಷ್ಟ ಆಯಿತು.
ಅಲ್ಲಿ ಮುಂದ್ಗಡೆ ಒಂದು ಲಕ್ಷ್ಮೀದೊಂದು ಪೆಂಡೆಂಟ್ ಕೊಟ್ಟಿದ್ದಾರಲ್ಲ, ಅದು ಇಲ್ಲದೆ ಇರೋದು ಕೂಡ ಇತ್ತು. ನಾನು ಅದೊಂದು ಪೆಂಡೆಂಟ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ, ಬೇಕು ಅಂತಂದರೆ ಇಟ್ಕೊಬೋದು, ಬೇಡ ಅಂತಂದರೆ ಅದರಲ್ಲಿ ಟೈಮ್ ಟ್ಯಾಗ್ ಮಾಡಿದ್ದಾರೆ, ಅದನ್ನು ರಿಮೂವ್ ಮಾಡ್ಕೊಂಬಿಡ್ಬೋದು. ಸೊ ನಾನು ಇರಲಿ ಅಂತ ಅಂದ್ಬಿಟ್ಟು ಅದನ್ನೇ ತರಿಸ್ಕೊಂಡೆ. ಸೊ ಆಮೇಲಿಂದ ಅದು ವಿಡಿಯೋ ಎಲ್ಲ ಮಾಡಿಕೊಂಡು ಆಮೇಲೆ ಬರ್ಡೇಗೆ ಹೋಗಿದ್ವಿ.
ನಿಂತ್ಕೊ, ಇಲ್ಲಿ ಫೋಟೋ ತೆಗಿತೀನಿ. ಅಲ್ಲಿ ನಿಂತ್ಕೊ, ಫೋಟೋ ತೆಗಿತೀನಿ. ಇಲ್ಲ ನೋಡು, ಇಲ್ಲ ನೋಡು, ಇಲ್ಲ ನೋಡು, ಇಲ್ಲ ನೋಡು, ಫೋಟೋ ತೆಗಿಸ್ಕೊಂತಿದ್ದಾಳೆ.
ಸ್ಮೈಲ್ ಸ್ಮೈಲ್.
ಈಗ ಅಲ್ಲಿ ಅಲ್ಲಿ ಮಧ್ಯಕ್ಕೆ ಹೋಗು. ನೀನ್ ಮಾಡು, ಮಾಡು.
ಏ ಹೋಗ್ರಿ ಇಬ್ರು.
ಮಲ್ಲಿಕಾಯಿ ನಿಂತ್ಕೊಳ್ರಿ, ಒಬ್ರು ಹಿಡ್ಕೊಳ್ರಿ. ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಹ್ಞೂ, ಕೆಳಗೆ
ನಂಗೆ ಹಿಡ್ಕೊ ಯಾಕೆ?
ಹೋಗ್ ಮಗ್ನೆ, ಹೋಗಲ್.
ಹೋಗಪ್ಪ. ಪೂರ್ವಿ.
ಅಲ್ಲಿ ಪೃಥ್ವಿ, ಪೃಥ್ವಿ ಹತ್ರ ಹೋಗು. ಹಾ.
ಹಾ, ನಿಂತ್ಕ ನಿಂತ್ಕ, ನೋಡು, ಅಮ್ಮನ್ ನೋಡು.
ಸೊ ಬರ್ಡೇಗಳಲ್ಲಿ ಇವನು ಏನಾದರೂ ಒಂದು ಮಾಡ್ಕೊತಿರ್ತಾನೆ. ಒಂದು ಬರ್ಡೇಲಿ ಬಿದ್ದ, ಒಂದು ಬರ್ಡೇಲಿ ಫುಲ್ ಎಲ್ಲ ವಾಮಿಟ್ ಮಾಡ್ಕೊಂಡ, ಹಿಂಗೆ ಏನಾದರೂ ಆಗ್ತಿರುತ್ತೆ. ಇಲ್ಲೂ ಏನಾದರೂ ಆಗುತ್ತೇನೋ ಅಂತ ಅನ್ಕೊತಿದ್ದೆ, ಸದ್ಯ ಏನೂ ಆಗಲಿಲ್ಲ ಅವನಿಗೆ. ಸೊ ಆಮೇಲಿಂದ ಯಾಕೋ ವೆದರ್ ಅಡ್ಜಸ್ಟ್ ಆಗಲಿಲ್ವೋ ಏನೋ ಗೊತ್ತಿಲ್ಲ, ಹುಷಾರು ತಪ್ಪಿದ. ಸಡನ್ನಾಗಿ ನೈಟು ಜ್ವರ ಬಂತು. ಸಿರಪ್ ಹಾಕಿದೆ, ಹೊರ್ಟೋಯ್ತು, ಇರ್ಬಿಡು ಆರಾಮಾಗಿದ್ದಾನಲ್ಲ ಅಂದ್ಕೊಂಡೆ. ಮತ್ತೆ ಸಂಜೆ ಅವನಿಗೆ ಜ್ವರ ಬಂತು. ಅಂದ್ರೂ ಯಾಕೋ ಜ್ವರ ಬಿಟ್ಟು ಬಿಟ್ಟು ಬರೋದು ಹಿಂಗಾಗ್ತಿತ್ತು, ಹೋಗ್ತಾನೆ ಇರಲಿಲ್ಲ. ಸೊ ಆಮೇಲಿಂದ ತಡಿ ಹೋಗಿ ಬರೋಣ ದೇವಸ್ಥಾನಕ್ಕೆ, ಒಂದು ತಾಯ್ತ ಏನಾರು ಹಾಕ್ಸ್ಕೊಂಬರೋಣ ಅಂತಂದ್ಬಿಟ್ಟು ಅವತ್ತು ರಾತ್ರಿ ಕಿರಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಅದ್ರ ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ ಹೋಗೋಣ, ಅದು ಇರಲಿ ಇದು ಇರಲಿ, ಸುಮ್ಮನೆ ಒಂದನ್ನೇ ಇದು ಮಾಡಬಾರ್ದು. ಅದಕ್ಕೆ ಸಿರಪ್ ಹಾಕ್ತಿದ್ದೀನಿ, ಹೋಗ್ತಾ ಇಲ್ಲ ಅವನಿಗೆ. ಹಂಗಾಗಿ ಇವತ್ತು ನೋಡೋಣ, ಇವತ್ತು ಸಿರಪ್ ಹಾಕಿ ಇವತ್ತು ನೋಡಿ ಇವತ್ತು ಕಡಿಮೆ ಆಗಲಿಲ್ಲ ಅಂದರೆ ನಾಳೆ ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಅಷ್ಟರಲ್ಲಿ ಮಣಿ ಫೋನಲ್ಲಿ ಮಾತಾಡ್ತಿದ್ದ ಯಾರ ಜೊತೆಗೂ, ಅದಕ್ಕೆ ಅಲ್ಲೇ ಇಬ್ಬರು ವೆಯ್ಟ್ ಮಾಡ್ತಾ ಇದ್ವಿ. ಆಮೇಲೆ ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ ಬಂದ್ವಿ ನಾವು. ಆ್ಯಕ್ಚುಲಿ ಅವತ್ತು ಊರಿಗೆ ಬೇರೆ ಹೊರಟ್ಕೊಂಡಿದ್ವಿ, ಒಂದು ಎರಡು ದಿವಸ ಕಾಲೇಜಿಗೆ ರಜಾ ಇತ್ತು ಅಂತಂದ್ಬಿಟ್ಟು ಊರಿಗೆ ಹೊರಟ್ಬಿಟ್ಟಿದ್ವಿ. ಸೊ ಆಮೇಲೆ ಡಾಕ್ಟ್ರ್ ಹತ್ರ ಬಂದಮೇಲೆ ಅವರು ಯಾವುದಕ್ಕೂ ಇರಲಿ, ಇವತ್ತು ಸಂಜೆ ತನಕ ನೋಡಿ, ಅಂದ್ರೂ ನಿಮಗೆ ಜ್ವರ ಕಡಿಮೆ ಆಗ್ತಿಲ್ಲ ಅಂದರೆ ಸಂಜೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ನಾನು ಸಂಜೆ ತನಕ ಯಾಕೆ ವೆಯ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಇವತ್ತು ಇವಾಗಲೇ ಮಾಡಿಸ್ಲಾ ಅಂತ ಕೇಳಿದೆ. ಓಕೆ ಪರವಾಗಿಲ್ಲ ಮಾಡಿಸಿ ಅಂತ ಹೇಳಿದ್ರು. ಹಾಗಾಗಿ ಸ್ಯಾಮ್ ಬ್ಲಡ್ ಸ್ಯಾಂಪಲ್ ಕೊಟ್ಬಿಟ್ಟು ಬಂದು ಕೂತಿದ್ವಿ. ಅದನ್ನು ಕೈ ತೋರಿಸ್ತಾ ಇದ್ದಾನೆ, ಯಾ ಯಾವ ಕೈಗೆ ಚುಚ್ಚಿದ್ದು ಅಂತ. ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಕಿರ್ಚಿ ರಂಪಾಟ ಮಾಡಿಬಿಡ್ತಾನೋ ಅಂತ. ಸದ್ಯ ಅಷ್ಟು ನಾನು ಎಕ್ಸ್ಪೆಕ್ಟ್ ಮಾಡಿದ ರೇಂಜಿಗೆಲ್ಲ ಅವನು ತುಂಬ ಅಳ್ಳು ಇಲ್ಲ, ಅಷ್ಟು ಗಲಾಟೆನೂ ಮಾಡಲಿಲ್ಲ.
ಇವನಿಗೊಂದು ಪ್ರಾಬ್ಲಮ್ ಏನಂದರೆ, ಒಂದು ಸ್ವಲ್ಪ ಚೆಬ್ಬಿ ಚೆಬ್ಬಿಯಾಗಿರೋದ್ರಿಂದ ಇವನಿಗೆ ಸ್ವಲ್ಪ ಫ್ಯಾಟ್ ಜಾಸ್ತಿ. ಹಂಗಾಗಿ ಇವನಿಗೆ ನರ ಕಾಣಿಸೋದು ಇಲ್ಲ, ಸಿಗೋದು ಇಲ್ಲ, ಸ್ವಲ್ಪ ಕಷ್ಟ. ಹಂಗಾಗಿ ನನಗೆ ಇದೊಂಚೂರು ಭಯ, ಏನಾದರೂ ಈ ಥರ ಬ್ಲಡ್ ಟೆಸ್ಟ್ ಮಾಡಿಸೋದು ಅಂದರೆ ಅವನು ಅಷ್ಟು ಹಠ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಭಯ ಇತ್ತು ನನಗೆ. ಬಟ್ ಪರವಾಗಿಲ್ಲ, ತುಂಬ ಹಠ ಮಾಡಲಿಲ್ಲ, ಕೂತಿದ್ದ ಆರಾಮಾಗೇ. ಸೊ ಊಟ ತಿಂಡಿ ಎಲ್ಲ ಸರಿಯಾಗಿ ಏನೂ ತಿಂತಾಯಿಲ್ಲ ಅವನು. ಹಾಗಾಗಿ ಸಂಜೆ ಏನಾದರೂ ಮಾಡ್ಕೊಳೋಣ ಅಂತಂದ್ಬಿಟ್ಟು ರವೆ ಪಾಯಸ ಮಾಡಿಕೊಡ್ಬೇಡು ಕೊಡೋಣ ಅಂದ್ಬಿಟ್ಟು ರವೆ ಪಾಯಸ ಮಾಡ್ತಿದ್ದೆ. ಬೆಳಿಗ್ಗೆ ರವೆ ಗಂಜಿ ಮಾಡಿಕೊಟ್ಟಿದ್ದೆ. ಜಸ್ಟ್ ಸಿಂಪಲ್ಲಾಗಿ ಒಂದೇ ಒಂದು ಸ್ಪೂನಷ್ಟು ರವೆನ ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ಹಾಲು ಹಾಕಿದ್ದೀನಿ, ಒಂಚೂರು ಟೇಸ್ಟ್ ಆದರೂ ಬರಲಿ ಅಂತ. ಹಾಲು ಕುಡಿತಾ ಇಲ್ಲ ಅವನು, ಒಂಚೂರು ಟೇಸ್ಟ್ ಬರಲಿ ಅಂದ್ಬಿಟ್ಟು ಹಾಲು ಬೆಲ್ಲ ಎಲ್ಲ ಹಾಕ್ಬಿಟ್ಟು ರವೆನಲ್ಲಿ ಒಂಚೂರು ಪಾಯಸ ಮಾಡಿಕೊಟ್ಟೆ. ಅದು ಒಂದು ಗ್ಲಾಸ್ ಆಗಿತ್ತು ಅಷ್ಟೇ, ಚಿಕ್ಕ ಗ್ಲಾಸಲ್ಲಿ. ಅದ್ರಲ್ಲಿ ಬರೀ ಅರ್ಧ ಗ್ಲಾಸ್ ಅಷ್ಟೇ ಕುಡ್ದ. ಅವ್ನಿಗೆ ಯಾಕೋ ರುಚಿ ಸಿಗ್ತಾ ಇಲ್ವೋ ಏನೋ, ಊಟ ತಿಂಡಿನೂ ಸರಿಯಾಗಿ ತಿಂತಾ ಇರಲಿಲ್ಲ. ಸಿ ಆರ್ ಪಿ ಟೆಸ್ಟು ಮತ್ತು ಆರ್ ಬಿ ಸಿ ಟೆಸ್ಟ್ ಎರಡಕ್ಕೂ ಬರೆದಿದ್ರು ನನಗೆ ಬ್ಲಡ್ ಟೆಸ್ಟಿಗೆ. ಒಂದೇನೋ ಅಲ್ಲೇ ಮಾಡಿದ್ರು, ಇನ್ನೊಂದು ಹೊರ್ಗಡೆ ಲ್ಯಾಬಿಗೆ ತೊಗೊಂಡು ಹೋಗಿದ್ರು. ಮಕ್ಕಳಲ್ವಾ, ಸೊ ಎರಡೆರಡು ಸಲ ಚುಚ್ಚೋದು ಬೇಡ ಅಂತ ಅಂದ್ಬಿಟ್ಟು ಅವರನ್ನೇ ಹಾಸ್ಪಿಟ್ಲಿಗೆ ಕರೆಸಿದ್ರು. ಒಂದು ಕಾಲು ಗಂಟೆಗೆಲ್ಲ ಅಲ್ಲಿಗೇ ರಿಪೋರ್ಟ್ ತಂದುಕೊಟ್ರು. ಸೊ ಲೈಟಾಗಿ ಇನ್ಫೆಕ್ಷನ್ ಆಗಿದೆ, ನೋಡಿ ಜ್ವರ ಕಮ್ಮಿ ಆಗಲಿಲ್ಲ, ಇವತ್ತೆಲ್ಲ ಹಾಕಿ ನಾಳೆನೂ ಹಾಕಿ ಜ್ವರ ಕಡಿಮೆ ಆಗ್ತಿಲ್ಲ ಅಂತಂದರೆ ನೆಕ್ಸ್ಟ್ ಡೇಯಿಂದ ಇಂಜೆಕ್ಷನ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ರು. ಅಯ್ಯೋ ದೇವರೇ ಅಂತ ಅಂದ್ಕೊಂಡೆ ನಾನು. ಸದ್ಯ ಆ ರೇಂಜ್ಗೆ ಇಂಜೆಕ್ಷನ್ ಎಲ್ಲ ಡೈಲಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋ ರೇಂಜ್ಗೆಲ್ಲ ಏನೂ ಹೋಗಲಿಲ್ಲ. ಅವತ್ತು ಕಮ್ಮಿ ಆಯ್ತು ಅವನಿಗೆ. ಒಂದು ತ್ರೀ ಅವರ್ಸ್ಗೆಲ್ಲ ಬಂದ್ಬಿಡ್ತಿತ್ತು. ಒಂದು ತ್ರೀ ಅವರ್ ಇಲ್ಲ ಅಂತಂದರೆ ಸಿರಪ್ ಪವರ್ ಮೇಲೆ ಇರ್ತಿತ್ತು. ಒಂದು ತ್ರೀ ಅವರ್ಸ್ ಇರ್ತಿರ್ಲಿಲ್ಲ ಜ್ವರ, ಮತ್ತೆ ಬಂದ್ಬಿಡೋದು. ಸೊ ಅವತ್ತೆಲ್ಲ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ್ದೆ ಮಾಡಿದೆ. ಸೊ ಬೇರೆ ಸಿರಪ್ ಎಲ್ಲ ಚೇಂಜ್ ಮಾಡಿಕೊಟ್ರು. ಆ್ಯಂಟಿಬಯೋಟಿಕ್ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಕಡಿಮೆ ಆಯಿತು ಜ್ವರ. ಅಂದರೂ ಬರ್ತಿತ್ತು, ಬಟ್ ಒಂದು ಮೂರು ಅವರ್ಗೆ ಒಂದು ಸಲ ಬರ್ತಿತ್ತಲ್ಲ, ಆ ಥರ ಬರ್ತಿರಲಿಲ್ಲ. ಒಂದು ಸ್ವಲ್ಪ ಬೆಳಿಗ್ಗೆ ಹಾಕಿದ್ರೆ ಸಂಜೆ ತನಕ ಜ್ವರ ಇರ್ತಿರ್ಲಿಲ್ಲ. ಸೊ ಈ ಥರ ಆಯಿತು. ಸೊ ಆಮೇಲಿಂದ ಊರಿಗೆ ಹೊರಟ್ವಿ. ಸೊ ಅವತ್ತೇನಾಯಿತು, ಮಣಿ ಕೊಲ್ಲಿಗೆ ಯಾರೋ ಒಬ್ಬರು ಅಲ್ಲಿಗೆ ಬೀರೂರು ಸ್ಟೇಷನ್ ಬೀರೂರಿಗೆ ಹೋಗ್ತಿದ್ರು ಅಂತ ಅವರೇ ಕಾರಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ರು. ನಾ ಹೆಚ್ಚು ಕಡಿಮೆ ನಾಲ್ಕು ಕಾಲಿಗೆ ನಾಲ್ಕೂವರೆಗೆಲ್ಲ ನಾವು ರೈಲ್ವೆ ಸ್ಟೇಷನಲ್ಲೇ ಇದ್ವಿ. ಟ್ರೈನ್ ಇದ್ದಿದ್ದು ನೋಡಿದ್ರೆ ಆರು ಗಂಟೆಗೆ, ಬಟ್ ನಾಲ್ಕೂವರೆಗೆಲ್ಲ ನಾವು ರೈಲ್ವೆ ಸ್ಟೇಷನಲ್ಲಿದ್ವಿ. ನಮ್ಮ ಅದೃಷ್ಟಕ್ಕೋ ಏನೋ ಗೊತ್ತಿಲ್ಲ, ಅವತ್ತು ಟ್ರೈನ್ ಬಂದಿದ್ದೆ ಏಳು ಗಂಟೆ ಆಯಿತು. ಕೂತು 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 ನಮಗಂತೂ ಸಾಕು ಸಾಕಾಗೋಯ್ತು. ಇವನು ಬೇರೆ ನೋಡೋಷ್ಟು ನೋಡ್ದ, ಆಮೇಲೆ ಶುರು ಮಾಡ್ದ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ. ಅವನಿಗೂ ಅವಾಗಲೇ ಆರು ಗಂಟೆಗಾಗಲೇ ಮತ್ತೆ ಲೈಟಾಗಿ ಜ್ವರ ಸ್ಟಾರ್ಟ್ ಆಗ್ತಿತ್ತು.
ಸೊ ಅವ್ನು ಬೇರೆ ಗಲಾಟೆ ಶುರು ಮಾಡ್ಕೊಂಡ. ಸೊ ಆಮೇಲಿಂದ ಒಂದು ಹನ್ನೊಂದು ಗಂಟೆ ಹಂಗೆಲ್ಲ ಮೈಸೂರು ತಲುಪಿದ್ವಿ. ಈ ಸಲಿನೂ ಟ್ರೈನಿಂದ ಇಳಿದ್ಬಿಟ್ಟು ಆಮೇಲೆ ಹೊರ್ಗಡೆನ ತಿನ್ಕೊಂಡು ಫಲೂಡ ಅದು ಇದೇನೋ ತಿನ್ಕೊಂಡು ಹೋಗ್ತಿದ್ವಿ. ಬಟ್ ಇವನಿಗೆ ಅವತ್ತು ಹುಷಾರಿರ್ಲಿಲ್ವಲ್ಲ, ಸೊ ಇನ್ನು ನಾವೆಲ್ಲ ಹೋದರೆ ಅವನು ಬೇಕೇ ಬೇಕಂತ ಕೇಳ್ತಾನೆ. ಹಂಗಾಗಿ ಏನು ಬೇಡ, ಡೈರೆಕ್ಟ್ ಆರಾಮಾಗಿ ಹೋಗಿ ಮನೇಲಿ ಹೋಗಿ ಮಲ್ಕೊಂಬಿಡೋಣ ಅಂತಂದ್ಬಿಟ್ಟು ಅವತ್ತು ನೈಟ್ ಮನೆ ತಲುಪಿದ್ವಿ. ಸೊ ಆಮೇಲಿಂದ ಇದು ನೆಕ್ಸ್ಟ್ ಡೇ ವಿಡಿಯೋ. ಅವ್ನು ಎಷ್ಟು ನನಗೆ ಆರಾಮ್ ಅನ್ನಿಸ್ತು ಅಂದರೆ, ಅವ್ನು ಮೈಸೂರಿಗೆ ತಲುಪ್ತಿದ್ದಂಗೆ ಆರಾಮಾಗ್ಬಿಟ್ಟ. ಜ್ವರ ಎಲ್ಲ ಕಡಿಮೆ ಆಯಿತು. ಅದ್ರ ನೆಕ್ಸ್ಟ್ ಡೇ ನನಗೆ ಜ್ವರನೇ ಬರಲಿಲ್ಲ.
ಸೊ ಆಮೇಲಿಂದ ಜೆ ಪಿ ನಗರಕ್ಕೆ ಹೋದ್ವಿ, ಟೈಲ್ಸ್ ಎಲ್ಲ ನೋಡೋದಕ್ಕೆ ಅಂತ. ಪ್ರತಿಮಕ್ಕ ಅವ್ರ ಮನೆಗೆ ಟೈಲ್ಸು ಸೆಲೆಕ್ಟ್ ಮಾಡ್ತಿದ್ರು. ಸುಮಾರು ಕಡೆ ನೋಡಿ ನೋಡಿ ಬಂದು ನೆಕ್ಸ್ಟು ಇಲ್ಲೊಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾಯಿದ್ರು. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನನಗಂತೂ ಇಷ್ಟ ಆಯಿತು. ಇದು ಹೇಗೆ ಅಂದರೆ, ಒಂದೊಂದು ತುಂಬ ಕಲೆಕ್ಷನ್ಸ್ ಇದ್ದಾಗ ತಲೆ ಕೆಟ್ಟೋಗ್ಬಿಡುತ್ತೆ. ಅದನ್ನು ತೊಗೊಳೋದಾ, ಇದನ್ನು ತೊಗೊಳೋದಾ, ಅದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ ಅಂತ. ಕಲೆಕ್ಷನ್ಸ್ ಆ್ಯಕ್ಚುಲಿ ಕಮ್ಮಿ ಇದ್ದಾಗಲೇ ನಾವು ಒಂದಕ್ಕೆ ಇದಾಗ್ತೀವಿ, ಓಕೆ ಆಗ್ತೀವಿ. ಬಟ್ ಈ ಥರ ತುಂಬ ಕಲೆಕ್ಷನ್ಸ್ ಇದ್ದಾಗ ತುಂಬ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ನನಗೆ ಅದು ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಕಲೆಕ್ಷನ್ಸ್ ಇವರು ಇಟ್ಟಿದ್ದಾರೆ. ಸೊ ಒಂದು ಕಡೆಯಿಂದ ಹಾಲಿಗೆ, ರೂಮಿಗೆ, ಮತ್ತು ದೇವ್ರ ಮನೆಗೆ, ವಾಶ್ರೂಮ್ಗೆ ಎಲ್ಲದನ್ನು ಸಪ್ರೇಟ್ ಸಪ್ರೇಟ್ ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ಅದೆಲ್ಲ ನೋಡಿಕೊಂಡು ಹೋಗ್ತಾಯಿದ್ವಿ. ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗುವಷ್ಟರಲ್ಲಿ ತುಂಬ ಅಂದರೆ ತುಂಬ ಟೈಮೇ ಆಗಿಬಿಡ್ತು. ಏನು ಒನ್ ಅವರ್ ಆಗುತ್ತೇನೋ ಅಂತ ಅಂದ್ಕೊಂಡ್ರೆ ಹೆಚ್ಚು ಕಡಿಮೆ ನಾವು ಹನ್ನೊಂದು ಕಾಲು ಹನ್ನೊಂದುವರೆಗೆ ಹೋಗಿದ್ದಕ್ಕೆ ಎರಡೂವರೆ ಹಂಗಾಗೋಯ್ತು ಟೈಮು. ಆಮೇಲೆ ಮತ್ತೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು, ಅದೆಲ್ಲ ಕೆಲಸ ಇತ್ತು. ಆಮೇಲಿಂದ ಒಂದು ಸ್ವಲ್ಪ ಹೊತ್ತು ಮನೇಲಿ ಕೂತಿದ್ದು ರೆಸ್ಟ್ ಮಾಡಿಕೊಂಡು ಆಮೇಲೆ ಸಿಟಿಗೆ ಹೋದ್ವಿ. ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ರೆ ಲೆಂತಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.